ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕ್ತೀನಿ. ಕರ್ಬೇವಿನ ಸೊಪ್ಪು ಫ್ರೈ ಆದಮೇಲೆ ಸೀಮೆ ಬಾಯ್ ಬದನೆಕಾಯಿ ಪಲ್ಯ ಯಾವ ಥರ ಮಾಡೋದು ಅಂತ ತೋರಿಸ್ತೀನಿ. ಅದರಲ್ಲೇ ರೊಟ್ಟಿ ಹಾಕ್ತಾಯಿದ್ದೀವಿ ಸೀಮೆ ಬದನೆಕಾಯಲ್ಲಿ. ನೋಡಿ, ಇದು ಹಸಿಮೆಣ್ಸಿಕಾಯಿ ಎರಡು ಹೆಚ್ಕೊಳ್ಳಿ, ಅದನ್ನು ಒಗ್ಗರಣೆಗೆ ಹಾಕಿ. ಹ್ಞೂ ನೋಡಿ, ಕಡಲೆಬೇಳೆ ಸ್ವಲ್ಪ ಅದನ್ನು ಒಗ್ಗರಣೆಗೆ ಹಾಕಿ ಫ್ರೈ ಮಾಡಬೇಕು. ಆಮೇಲೆ ಈರುಳ್ಳಿ ಒಂದು ಈರುಳ್ಳಿನೂ ಹಾಕಬೇಕು. ನೋಡಿ, ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು. ಯಾವ ಥರ ಆಗ್ತಾಯಿದೆ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ. ಈರುಳ್ಳಿ ಚೆನ್ನಾಗಿ ಫ್ರೈ ಆದಮೇಲೆ ಒಂದು ಟೊಮೊಟೊ ಇಟ್ಕೋಬೇಕು. ನೋಡಿ, ಟೊಮೊಟೊನ ಹೆಚ್ಚಿ ಇಟ್ಕೊಂಡಿದ್ದೀನಿ. ಟೊಮೊಟೊನೂ ಸಹ ಹಾಕ್ತಾ ಇದ್ದೀನಿ. ನೋಡಿ, ಟೊಮೊಟೊ ಚೆನ್ನಾಗಿ ಫ್ರೈ ಆಗ್ತಾ ಐತೆ. ನೋಡಿ, ಇಲ್ಲಿ ಸೀಮೆಗ ಬದನೆಕಾಯ್ದು ರೊಟ್ಟಿ ಮಾಡಿದ್ದೀವಿ. ರೊಟ್ಟಿ ಬೇಯ್ತಾ ಐತೆ. ಇಲ್ಲಿ ಚೆನ್ನಾಗಿ ಫ್ರೈ ಆಗಲಿ, ಆಮೇಲೆ ತೋರಿಸ್ತೀನಿ. ನೋಡಿ, ಸೀಮೆ ಬದನೆಕಾಯಿಂದ ರೊಟ್ಟಿ ಹಿಟ್ಟನ್ನ ಕಲಿಸ್ತಾ ಇದ್ದೀನಿ. ರೊಟ್ಟಿ ಹಿಟ್ಟನ್ನ ಈ ಥರ ಕಲಿಸ್ಕೋಬೇಕು, ಚೆನ್ನಾಗಿ ಉಂಡೆ ಮಾಡ್ಕೋಬೇಕು. ನಿಮಗೆ ಎಷ್ಟು ದೊಡ್ಡ ರೊಟ್ಟಿ ಬೇಕು ಅಂದರೆ ದೊಡ್ಡದು ಉಂಡೆ ಮಾಡ್ಕೊಳ್ಳಿ, ಚಿಕ್ಕದು ಬೇಕು ಅಂದರೆ ಚಿಕ್ಕ ಉಂಡೆ ಮಾಡ್ಕೊಳ್ಳಿ. ನಮಗೆ ನೋಡಿ, ಈ ಥರ ಉಂಡೆ ಮಾಡ್ಕೋಬೇಕು. ಹೋಗ್ಬೇಕು, ಯಾರು ಬಂದಿಲ್ಲ. ನೋಡಿ, ಈ ಥರ ಆನ್ ಉಂಡೆ ಮಾಡ್ಕೋಬೇಕು. ಇಲ್ಲಿ ಟೊಮೊಟೊ ಎಲ್ಲ ಫ್ರೈ ಆಗ್ತೈತೆ. ನೋಡಿ, ಈ ಥರ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಟೊಮೊಟೊ ಫ್ರೈ ಆಗಿದೆ ಅಂತ ಗೊತ್ತಾಗಬೇಕು ಅಂದರೆ ಈ ಥರ ಸ್ಮ್ಯಾಶ್ ಮಾಡಿ, ಆಗ ಫ್ರೈ ಆಯ್ತೆ ಅಂತ ಗೊತ್ತಾಗುತ್ತೆ. ನೋಡಿ, ಈ ಥರ ಉಂಡೆ ಮಾಡ್ಕೊಂಡಾಯಿತು. ಇವಾಗ ರೊಟ್ಟಿ ತೊಟ್ಟನ್ ಬರ್ರಿ.
ಒಂದು ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೊಳ್ರಿ, ರೊಟ್ಟಿ ಚೆನ್ನಾಗಿ ಬರುತ್ತೆ. ನೋಡಿರಿ, ಇದು ಸೀಮೆ ಬದನೆಕಾಯಿನ ತುರಿದು ಈರುಳ್ಳಿ, ಹಸಿಮೆಣ್ಸಿಕಾಯಿ, ಜೀರಿಗೆ, ಸಾಂಬಾರು ಸೊಪ್ಪು, ಅಕ್ಕಿ ಹಿಟ್ಟು, ಉಪ್ಪು ಎಲ್ಲ ಹಾಕಿ ಕಲಸಿ ಬಿಸಿನೀರಿಂದ ಮಾಡಿಕೊಂಡು ರೊಟ್ಟಿ ತುರ್ತಿರೋದು. ನೆಕ್ಸ್ಟು ಬೇಕು ವಿಡಿಯೋ ಅಂದರೆ ಕಮೆಂಟಲ್ಲಿ ತಿಳಿಸಿ. ನೋಡಿ, ಇವಾಗ ಟೊಮೊಟೊ ಫ್ರೈ ಆಯಿತು. ಇದಕ್ಕೆ ಸೀಮೆ ಬದನೆಕಾಯಿನ ತುರಿದಿಟ್ಟಿದ್ದೀನಿ, ಅದನ್ನು ಆಲ್ರೆಡಿ ಇವಾಗ ಹಾಕ್ತೀವಿ. ನೋಡಿ, ಈ ಥರ ತುರಿದಿಟ್ಕೊಳ್ಳಿ. ನೀರಿನ ಅಂಶ ಜಾಸ್ತಿ ಇದೆ, ಹಾಗಾಗಿ ನೀರೇನು ಹಾಕೋದು ಬೇಡ, ಸ್ವಲ್ಪ ಹಾಕಿದ್ರೆ ಸಾಕು ಅನಿಸುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಟೇಸ್ಟು ನೋಡಿಲ್ಲ ನಾನು, ಯಾಕೆ ಅಂದರೆ ಹೊಸ್ದಾಗಿ ಮಾಡ್ತಿರೋದು, ಹೊಸ ರುಚಿ ಇದು. ಹಾಗಾಗಿ ನಿಮಗೆ ತೋರಿಸ್ಬೇಕು ಅಂತ ಲೈವಲ್ಲಿ ವೀಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ಟ್ರೈ ಮಾಡ್ತಾ ಇರೋದು ಹೊಸದಾಗಿ. ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ. ನಿಮಗೆ ಎಷ್ಟು ಬೇಕು ಉಪ್ಪು ನೋಡಿ ಹಾಕೊಳ್ಳಿ. ನೋಡಿ, ಇಲ್ಲಿ ರೊಟ್ಟಿ ಬೇಯ್ತಿದೆ. ಈಗ ಮಗ್ಚಾಕ್ತಾಯಿದ್ದೀನಿ. ನೋಡಿ, ಈ ಥರ ತು ಬೇಯಿಸ್ಕೋಬೇಕು ಎಲ್ಲ ಕಡೆನೂ ಚೆನ್ನಾಗಿ. ಆಗ ಹಸಿ ವಾಸನೆ ಎಲ್ಲ ಹೋಗುತ್ತೆ, ಇಲ್ಲ ಅಂದರೆ ಹಸಿ ವಾಸನೆ ಬರ್ತಾ ಇರುತ್ತೆ. ರೊಟ್ಟಿನ ಇಟ್ಕೊಂಡು ಜಾ ಎರಡು ದಿನ ತಿನ್ಬೋದು. ಈಗ ಪಲ್ಯಕ್ಕೆ ನೋಡಿ ಒಂದು ಸ್ವಲ್ಪ ಅರಿಶಿನ ಹಾಕೋಣ, ಕಲರ್ ಬರೋದಕ್ಕೆ. ಕಲರ್ ಬಂದರೆ ಚೆನ್ನಾಗಿರುತ್ತೆ ಅಂತ ನಾನು ಅರಿಶಿನ ಹಾಕ್ಕೊಂತೀನಿ. ಅರಿಶಿನ ಆರೋಗ್ಯಕ್ಕೆ ಒಳ್ಳೆಯದು. ನೋಡಿ, ಈ ಕಡೆ ರೊಟ್ಟಿ ಬೇಯ್ತಾ ಐತೆ. ನೋಡಿ, ಇಲ್ಲಿ ರೊಟ್ಟಿ ತೊಟ್ಟಿದ್ದೀವಿ. ಪಲ್ಯನ ಮುಚ್ಚಿಡೋಣ.
ಸ್ವಲ್ಪ ಹೊತ್ತು ನೋಡಿ, ರೊಟ್ಟಿ ಮತ್ತೆ ಹಾಕಿದ್ದು. ನೋಡಿ, ಸ್ವಲ್ಪ ಹೊತ್ತಾದಮೇಲೆ ತೋರಿಸ್ತೀನಿ. ಕಾಯಿ ಬೇಕು, ಕಾಯಿನ ತುರಿದಿಟ್ಕೊಂಡಿದ್ದೀನಿ ಪಲ್ಯಕ್ಕೆ. ಹಾಗೆ ಸಾಂಬಾರು ಸೊಪ್ಪು ಬೇಕು, ಅದನ್ನು ಸಹ ಹೆಚ್ಚಿಟ್ಕೊಂಡಿದ್ದೀನಿ. ಕಾಯಿ ತುರಿದು ಸ್ವಲ್ಪ ಜಾಸ್ತಿನೇ ಹಾಕಿ, ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ. ಕಾಯಿ ಹಾಕಿರೆ ಅಂದ್ಕೊಂಡು ನಾನು ಜಾಸ್ತಿ ಕಾಯಿ ಹಾಕೋದಕ್ಕೆ ತುರಿದಿಟ್ಕೊಂಡಿದ್ದೀನಿ. ಇವಾಗ ನೋಡಿ ಕುದೀತಾ ಐತೆ ಸೋರೆಕಾಯಿ ಪಲ್ಯ. ಫಸ್ಟು ಕಾಯಿ ಹಾಕ್ಬಿಡೋಣ. ಕಾಯಿ ಹಾಕಿ ಸಾಂಬಾರು ಸೊಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಮತ್ತೆ ಮುಚ್ಚಿಡೋಣ. ಇದಕ್ಕೆ ಬೇಗ ಬೇಯುತ್ತೆ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಎಲ್ಲ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ನನ್ನ ಚಾನಲ್ಗೆ. ನೋಡಿ, ಸೋರೆಕಾಯಿ ಪಲ್ಯ ರೆಡಿ ಆಯಿತು. ತಿಂದು ಟೇಸ್ಟ್ ಹೇಗಿದೆ ಅಂತ ಹೇಳ್ತೀನಿ. ನೀವು ಸಹ ಮನೇಲಿ ಟ್ರೈ ಮಾಡ್ಕೊಳ್ಳಿ. ಇಲ್ಲಿ ರೊಟ್ಟಿನೂ ಸಹ ರೆಡಿ ಆಗ್ತಾ ಇದೆ. ಹಾಗೆ ನಮ್ಮನೇಲಿ ಸೋರೆಕಾಯಿ ಪಲ್ಯ, ರೊಟ್ಟಿ, ಹಾಗೆ ನೋಡಿ ಚಟ್ನಿ ಮಾಡಿದ್ದೀವಿ ಕಡಲೆ ಬೀಜದ್ದು. ಚಟ್ನಿದೇನಾರ ಡೀಟೇಲ್ಸ್ ಎಲ್ಲ ಬೇಕು ಅಂದರೆ ಕಮೆಂಟ್ ಮಾಡಿ, ಹೇಳ್ತೀನಿ ಯಾವ ಥರ ಕಡಲೆ ಬೀಜ ಚಟ್ನಿ ಮಾಡೋದು ಅಂತ. ನೆಕ್ಸ್ಟ್ ವೀಡಿಯೋದಲ್ಲಿ ರೊಟ್ಟಿ ಮಾಡಿದಾಗ ಮತ್ತೆ ಬೇರೆ ಬೇರೆ ರೊಟ್ಟಿನ ಮಾಡಿದಾಗ ವಿಡಿಯೋ ಮಾಡಿ ತೋರಿಸ್ತೀನಿ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡೋದನ್ನು ಮರಿಬೇಡಿ. ಮತ್ತೆ ಸಿಗೋಣ. ಬಾಯ್ ಬಾಯ್.